ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದ ಆಚರಣೆಗಳ ಮಹತ್ವ. ನಾಗರ ಪಂಚಮಿಯ ಮಹತ್ವ. ನಾಗ ಪಂಚಮಿಗೆ ಸಂಬಂಧಿಸಿದ ಅಸಂಖ್ಯಾತ ಮಹತ್ವಗಳಿವೆ. ಇಲ್ಲಿ ನಾವು ಕೆಲವು ಅತ್ಯಂತ ಸೂಕ್ತವಾದ ಅಂಶಗಳನ್ನು ನೋಡುತ್ತೇವೆ. ಒಂದು, ನಾಗಪಂಚಮಿಯನ್ನು ಆಚರಿಸಿ ನಾಗದೇವತೆಗಳಿಗೆ ಹಾಲನ್ನು ಅರ್ಪಿಸುವುದರಿಂದ ನಮ್ಮ ಜಾತಕದಲ್ಲಿರುವ ಕಾಲಸರ್ಪದೋಷವನ್ನು ಹೋಗಲಾಡಿಸಬಹುದು. ಎರಡು, ನಾಗರ ಪಂಚಮಿಯ ದಿನ ಅನೇಕ ಜನರು ಉಪವಾಸ ಮಾಡುತ್ತಾರೆ. ಅದರ ಹಿಂದಿನ ಕಾರಣವೇನೆಂದರೆ ಅವರು ಹಾವು ಮತ್ತು ಹಾವು ಕಡಿತದ ಭಯವನ್ನು ಹೋಗಲಾಡಿಸಬಹುದು. ಮೂರು, ನಾಗಪಂಚಮಿಯ ಸಮಯದಲ್ಲಿ ಮಳೆಗಾಲ ಹಾವುಗಳು ನೀರಿನಲ್ಲಿ ಮುಳುಗುವುದರಿಂದ ಆ ಸಮಯದಲ್ಲಿ ತಮ್ಮ ಬಿಲಗಳನ್ನು ಬಿಡುತ್ತವೆ. ಹಾವುಗಳು ಭಯದಿಂದ ಮನುಷ್ಯರ ಮೇಲೆ ದಾಳಿ ಮಾಡುವ ಸಾಧ್ಯತೆಗಳಿವೆ. ಹಾಲು ಅಥವಾ ಸಿಹಿ ತಿಂಡಿಗಳನ್ನು ತಿನ್ನಿಸುವ ಮೂಲಕ ನೀವು ಅಂತಹ ಸಂದರ್ಭಗಳನ್ನು ನಿವಾರಿಸಬಹುದು. ಹಾವುಗಳು ತೀಕ್ಷ್ಣವಾದ ಸ್ಮರಣೆಯನ್ನು ಹೊಂದಿರುವುದರಿಂದ ಅವುಗಳಿಗೆ ಹಾಲು ಅಥವಾ ಆಹಾರವನ್ನು ನೀಡಿದ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುತ್ತದೆ. ಆದ್ದರಿಂದ ಹಾವುಗಳು ಆ ಜನರ ಮೇಲೆ ದಾಳಿ ಮಾಡುವುದಿಲ್ಲ. ನಾಗರ ಪಂಚಮಿಯಂದು ಜನರು ಹಾವುಗಳಿಗೆ ಆಹಾರ ಮತ್ತು ಆಹಾರವನ್ನು ನೀಡುವುದಕ್ಕೆ ಇದು ಮತ್ತೊಂದು ಕಾರಣವಾಗಿದೆ. ನಾಲ್ಕು, ನಾಗಪಂಚಮಿ ಮತ್ತು ಅದರೊಂದಿಗೆ ನಾವು ನಡೆಸುವ ಪೂಜೆಗಳು ನಾವು ಎಲ್ಲ ರೀತಿಯ ಜೀವನವನ್ನು ಗೌರವಿಸುವುದು ಅತ್ಯಗತ್ಯ ಎಂದು ತೋರಿಸುತ್ತದೆ. ಇತರ ಜೀವಿಗಳನ್ನು ನೋಡುವುದರಲ್ಲಿ ಯಾವುದೇ ಉದಾಸೀನತೆ ಇರಬಾರದು. ಅವರನ್ನು ನಮಗೆ ಸಮನಾಗಿ ಪರಿಗಣಿಸಬೇಕು. ಐದು, ನಾಗಪಂಚಮಿಯಂದು ನಾವು ನೆಲವನ್ನು ಅಗೆಯಬಾರದು. ಇದು ನಿಷಿದ್ಧ, ಏಕೆಂದರೆ ಇದು ಹಾವುಗಳ ಸಾವಿಗೆ ಕಾರಣವಾಗಬಹುದು. ಆರು, ನಾಗಪಂಚಮಿಯನ್ನು ಭಟ್ರು ಪಂಚಮಿ ಎಂದು ಕರೆಯುತ್ತಾರೆ. ಇಲ್ಲಿ ಮಹಿಳೆಯರು ತಮ್ಮ ಸಹೋದರರನ್ನು ಯಾವುದೇ ಅಪಾಯದಿಂದ ರಕ್ಷಿಸುವ ಮಾರ್ಗವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ. ಹೀಗಾಗಿ ನಾಗಪಂಚಮಿ ಹಿಂದೂ ಹಬ್ಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಭಕ್ತರು ವಿವಿಧ ಪೂಜೆಗಳನ್ನು ಮಾಡಿ ಹಾವುಗಳಿಗೆ ನೈವೇದ್ಯ ಸಲ್ಲಿಸುತ್ತಾರೆ. ನಮಗಾಗಿ ಮತ್ತು ನಮ್ಮ ಕುಟುಂಬಕ್ಕಾಗಿ ಈ ಹಬ್ಬದಲ್ಲಿ ಪಾಲ್ಗೊಳ್ಳುವ ಮೂಲಕ ನಾವು ಸಂತೋಷ, ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ಪಡೆಯಬಹುದು.